Hi friends, ಇವತ್ತಿನ ವಿಡಿಯೋದಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಸನಾತನ ಧರ್ಮದ ಹಬ್ಬವೆಂದು ಹೇಳಲಾಗುವ Mahakunba mela ವು ಇದೇ 2025 ಜನವರಿ 13ರಿಂದ ಪ್ರಾರಂಭವಾಗಿ ಫೆಬ್ರವರಿ 26ರಂದು ಮುಕ್ತಾಯಗೊಳ್ಳಲಿದ್ದು, ಈ ಕುಂಭಮೇಳವು ಉತ್ತರ ಪ್ರದೇಶದ ಪ್ರಯಾಗರಾಜನಲ್ಲಿ ನಡೆಯಲಿದೆ. ಈ ಹಿಂದೂ ಧರ್ಮದ ಮಹಾ ಹಬ್ಬಕ್ಕೆ ಕರ್ನಾಟಕದಿಂದ ಯಾವೆಲ್ಲ ಭಾಗಗಳಿಂದ ರೈಲು ವ್ಯವಸ್ಥೆ ಇದೆ ಎಂಬುದರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ನೀವೇನಾದರೂ ಹುಬ್ಬಳ್ಳಿ, ಗದಗ್, ಬಾಗಲಕೋಟೆ, ವಿಜಯಪುರ ಭಾಗಗಳಿಂದ ಪ್ರಯಾಗರಾಜ್ ತಲುಪ ಬಯಸಿದರೆ ಪ್ರತಿ ಶುಕ್ರವಾರ ಹುಬ್ಬಳ್ಳಿಯಿಂದ ಬನಾರಸ್ ಹೊರಡುವ ರೈಲು ಹುಬ್ಬಳ್ಳಿಯಿಂದ ಸಂಜೆ 6:15ಕ್ಕೆ ಹೊರಟು ಗದಗ್, ಬಾದಾಮಿ, ಬಾಗಲಕೋಟೆ, ಆಲಮಟ್ಟಿ, ವಿಜಯಪುರ, ಸೊಲ್ಲಾಪುರ ರೈಲು ಮಾರ್ಗಗಳ ಮುಖಾಂತರ ಒಟ್ಟು 35 ಗಂಟೆಗಳ ಪ್ರಯಾಣದ ನಂತರ ಬೆಳಿಗ್ಗೆ 5:33ಕ್ಕೆ ಪ್ರಯಾಗರಾಜ್ ರೈಲು ನಿಲ್ದಾಣ ತಲುಪುತ್ತದೆ. ಈ ರೈಲಿನ ಟಿಕೆಟ್ ದರ ತಿಳಿಯುವುದಾದರೆ ಸೆಕೆಂಡ್ AC ticket ದರ 2810 ರೂಪಾಯಿ, ಥರ್ಡ್ AC ticket ದರ 1935 ರೂಪಾಯಿ, ಸ್ಲೀಪರ್ ಕೋಚ್ ಟಿಕೆಟ್ ದರ 730 ರೂಪಾಯಿ ಆಗಿದೆ. ಅದೇ ರೀತಿ ನೀವೇನಾದರೂ ಮಂಡ್ಯ, ಮೈಸೂರು, ರಾಯಚೂರು, ಯಾದಗಿರಿ, ಕಲಬುರಗಿ ಮುಖಾಂತರ ಪ್ರಯಾಗರಾಜ್ ಹೋಗಬಯಸಿದರೆ ಪ್ರತಿ ಮಂಗಳವಾರ ಮತ್ತು ಗುರುವಾರ ಮೈಸೂರಿನಿಂದ ಬನಾರಸ್ ಹೊರಡುವ ರೈಲು ಬನಾರಸ್ ರೈಲು ನಿಲ್ದಾಣದಿಂದ ಬೆಳಿಗ್ಗೆ 7:30ಕ್ಕೆ ಹೊರಟು Mandya, Kengeri, KSR Bengaluru, Yeshwanthpur, Tumakuru, Arsikere, Kadur, Chitradurga, Ballari, Guntakal, Mantralayam road, Raichur, Yadgir, Wadi, Kalaburagi, Solapur ಮುಖಾಂತರ ಒಟ್ಟು 42 ಗಂಟೆಗಳ ಪ್ರಯಾಣದ ನಂತರ ಬೆಳಿಗ್ಗೆ 5:33ಕ್ಕೆ ಪ್ರಯಾಗರಾಜ್ ರೈಲು ನಿಲ್ದಾಣ ತಲುಪುತ್ತದೆ. ಮೈಸೂರಿನಿಂದ ಈ ರೈಲಿನ ಟಿಕೆಟ್ ದರ ಪ್ರತಿ ವ್ಯಕ್ತಿಗೆ ಸೆಕೆಂಡ್ AC coach 3355 ರೂಪಾಯಿ, ಥರ್ಡ್ AC ticket ದರ 2290 ರೂಪಾಯಿ, ಸ್ಲೀಪರ್ ಕೋಚ್ ಟಿಕೆಟ್ ದರ 885 ರೂಪಾಯಿ ಆಗಿರುತ್ತದೆ. ಹಾಗೆಯೇ ಪ್ರತಿ ಶುಕ್ರವಾರ ಮೈಸೂರಿನಿಂದ ದರ್ಬಾಂಗ್ ಹೊರಡುವ ಬಾಗಮತಿ ಎಕ್ಸ್ಪ್ರೆಸ್ ರೈಲು ಮೈಸೂರು ರೈಲು ನಿಲ್ದಾಣದಿಂದ ಬೆಳಿಗ್ಗೆ 10:30ಕ್ಕೆ ಹೊರಟು ಮಂಡ್ಯ, ಕೆಂಗೇರಿ, KSR Bengaluru, Katpadi ಮುಖಾಂತರ ಒಟ್ಟು 42 ಗಂಟೆಗಳ ಪ್ರಯಾಣದ ನಂತರ ಪ್ರಯಾಗರಾಜ್ ರೈಲು ನಿಲ್ದಾಣಕ್ಕೆ ಬೆಳಿಗ್ಗೆ 4:22ಕ್ಕೆ ಬಂದು ತಲುಪುತ್ತದೆ. ಈ ರೈಲಿನ ಟಿಕೆಟ್ ತಿಳಿಯುವುದಾದರೆ ಸೆಕೆಂಡ್ AC ticket ದರ 3300 ರೂಪಾಯಿ, ಥರ್ಡ್ AC ticket ದರ 2770 ರೂಪಾಯಿ, ಸ್ಲೀಪರ್ ಕೋಚ್ ಟಿಕೆಟ್ ದರ 875 ರೂಪಾಯಿ ಆಗಿದೆ.
ಇನ್ನು ನೀವೇನಾದರೂ ರಾಜ್ಯ ರಾಜಧಾನಿ ಬೆಂಗಳೂರಿನಿಂದ ಪ್ರಯಾಗ್ರಾಜ್ ಹೋಗಬಯಸಿದರೆ ಪ್ರತಿದಿನ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಬೆಂಗಳೂರು ರೈಲು ನಿಲ್ದಾಣದಿಂದ ಹೊರಡುವ ಸಂಘಮಿತ್ರ ಎಕ್ಸ್ಪ್ರೆಸ್ ರೈಲು SMVT ರೈಲು ನಿಲ್ದಾಣದಿಂದ ಬೆಳಗ್ಗೆ 9:15 ಹೊರಟು ಕೃಷ್ಣರಾಜಪುರಂ, ಕಟ್ಪಾಡಿ, ವಿಜಯವಾಡ, ನಾಗಪುರ ರೈಲು ನಿಲ್ದಾಣಗಳ ಮೂಲಕ ಒಟ್ಟು 39 ಗಂಟೆಗಳ ಪ್ರಯಾಣದ ನಂತರ ರಾತ್ರಿ 11:40ಕ್ಕೆ ಪ್ರಯಾಗರಾಜ್ ರೈಲು ನಿಲ್ದಾಣ ತಲುಪುತ್ತದೆ. ಅದೇ ರೀತಿ ಪ್ರತಿ ರವಿವಾರ ಹೊರಡುವ ಹಮ್ಸಫರ್ ಎಕ್ಸ್ಪ್ರೆಸ್ ರೈಲು SMVT Bengaluru ರೈಲು ನಿಲ್ದಾಣದಿಂದ ಮಧ್ಯಾಹ್ನ 1:50ಕ್ಕೆ ಹೊರಟು ಕೃಷ್ಣರಾಜಪುರಂ, ವಿಜಯವಾಡ, ನಾಗಪುರ ಮುಖಾಂತರ ಒಟ್ಟು 39 ಗಂಟೆಗಳ ಪ್ರಯಾಣದ ಅವಧಿಯಲ್ಲಿ ಬೆಳಗ್ಗೆ 4:22ಕ್ಕೆ ಪ್ರಯಾಗರಾಜ್ ರೈಲು ನಿಲ್ದಾಣ ತಲುಪುತ್ತದೆ. ಪ್ರತಿ ಸೋಮವಾರ SMVT ರೈಲು ನಿಲ್ದಾಣದಿಂದ ಹೊರಡುವ ಪಾಟಲಿಪುತ್ರ ಎಕ್ಸ್ಪ್ರೆಸ್ ರೈಲು SMVT ರೈಲು ನಿಲ್ದಾಣದಿಂದ ಮಧ್ಯಾಹ್ನ 1:50ಕ್ಕೆ ಹೊರಟು ಕೃಷ್ಣರಾಜಪುರಂ, ವಿಜಯವಾಡ, ನಾಗ್ಪುರ್ ಮುಖಾಂತರ ಒಟ್ಟು 39 ಗಂಟೆಗಳ ಪ್ರಯಾಣದ ಅವಧಿಯಲ್ಲಿ ಬೆಳಿಗ್ಗೆ 4:22ಕ್ಕೆ ಪ್ರಯಾಗರಾಜ್ ರೈಲು ನಿಲ್ದಾಣ ತಲುಪುತ್ತದೆ. ಅದೇ ರೀತಿ ಪ್ರತಿ ಸೋಮವಾರ KSR Bengaluru ರೈಲು ನಿಲ್ದಾಣದಿಂದ ದಾನಾಪುರ ಹೊರಡುವ SBC Humsafar express ರೈಲು KSR Bengaluru ರೈಲು ನಿಲ್ದಾಣದಿಂದ ಬೆಳಗ್ಗೆ 7:15ಕ್ಕೆ ಹೊರಟು ಕೃಷ್ಣರಾಜಪುರಂ, ಕಟ್ಪಾಡಿ, ವಿಜಯವಾಡ, ನಾಗ್ಪುರ್ ಮುಖಾಂತರ ಒಟ್ಟು 41 ಗಂಟೆಗಳ ಪ್ರಯಾಣದ ನಂತರ ರಾತ್ರಿ 12:10ಕ್ಕೆ ಪ್ರಯಾಗರಾಜ್ ರೈಲು ನಿಲ್ದಾಣ ತಲುಪುತ್ತದೆ. ಹಾಗೆಯೇ ಪ್ರತಿ ಸೋಮವಾರ ಯಶವಂತಪುರ ರೈಲು ನಿಲ್ದಾಣದಿಂದ ಲಕ್ನೋ ಹೊರಡುವ ರೈಲು ಯಶವಂತಪುರ ರೈಲು ನಿಲ್ದಾಣದಿಂದ ರಾತ್ರಿ 11:40ಕ್ಕೆ ಹೊರಟು ಯಲಹಂಕ, ಹಿಂದೂಪುರ, ಧರ್ಮಾವರಂ, ಕರ್ನೂಲ್ ಮೂಲಕ ಒಟ್ಟು 37 ಗಂಟೆಗಳ ಪ್ರಯಾಣದ ನಂತರ ಮಧ್ಯಾಹ್ನ 12:35ಕ್ಕೆ ಪ್ರಯಾಗರಾಜ್ ರೈಲು ನಿಲ್ದಾಣ ತಲುಪುತ್ತದೆ. ಹೀಗೆ ಕರ್ನಾಟಕದ ಕೆಲವು ಭಾಗಗಳಿಂದ ರೈಲು ಮಾರ್ಗವಾಗಿ ಇದೇ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ನಡೆಯುವ Mahakunba mela ಕ್ಕೆ ಕರ್ನಾಟಕದ ಸನಾತನೀಯರು ಭಾಗವಹಿಸುವುದರ ಮೂಲಕ ಹಿಂದೂ ಧರ್ಮದ ಹಬ್ಬಕ್ಕೆ ಸಾಕ್ಷಿಯಾಗೋಣ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.